ಹ್ಮ್ ಪೇ ಮಾಡಿ ಹೋಗೋಣ ಮನೆಗೆ.
ಎಷ್ಟು ಚೆನ್ನಾಗಿದೆ ಯಪ್ಪ.
ಪ್ಯಾಲೇಸ್ ನೋಡೋ ತರ ಫೀಲ್ ಆಗ್ತೈತೆ ನನಗೆ.
ಅವರೇ ಅವರೇ.
ಹಾಯ್ ಹಲೋ ಗೈಸ್, ನಮಸ್ತೆ, welcome back to my channel. Hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ವ್ಲಾಗ್ ಏನು ಅನ್ನೋದನ್ನ ಆಲ್ರೆಡಿ ತಮ್ಮನೆಲ್ಲಲ್ಲಿ ನೋಡಿರ್ತೀರಾ. ಸೊ ಆಲ್ರೆಡಿ ನಮ್ಮ ಬಾವ ಅವ್ರದ್ದು ಬರ್ತಡೇಗೆ ಶಾಪಿಂಗ್ ಎಲ್ಲ ಆಯಿತು. ನೆಕ್ಸ್ಟ್ ಇವಾಗ ಅಪ್ಪುಗೆ ಆ್ಯಂಡ್ ನನಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡೋದಕ್ಕೆ. Let's go. So ಇನ್ನೂ ಯಾರನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಹೋಗ್ತಾ ಇದ್ದೀವಿ, ನಾನು ಮತ್ತೆ ಅಕ್ಕ ಒಂದು ಗಾಡೀಲಿ, ಅಕ್ಕ ಅಕ್ಕ ನಾನು ಹೋಗ್ತಾ ಇದ್ದೀವಿ. ಇನ್ನೊಂದು ಗಾಡೀಲಿ
ನಾನು ಅಕ್ಕ ಸೇಮ್ ಸೇಮ್.
ಸಂಜೋಣ ಮತ್ತೆ ರೋಶ್ನಿ ಅಪ್ಪು ಮೂರು ಜನ ಹೋಯ್ತವ್ರೆ. Let's go guys. Appu ಬರ ಇಲ್ಲಿ, ಹಿಡ್ಕೊ ಅಣ್ಣ, ಹಿಡ್ಕೊ ಅಣ್ಣ ಬಾ. ಏನ ಆಟಗಳು,
ಅದು
ಯಾವ್ದು ಬೇಕು? ನೀನ್ ಹೇಳೋ ಮಾತ್ ಕೇಳಲ್ವಲ್ಲ, ನಿಂಗ್ ಕೊಡ್ಸಲ್ಲ ಏನು.
ನಾನು
ಇಲ್ಲ ಇಲ್ಲ ಕೊಡ್ಸಲ್ಲ, ನಿಂಗ್ ಕೇಳಲ್ಲ.
ಇನ್ನೊಂದ್ಸಲ ಹಂಗಲ್ಲೆಲ್ಲ ಕಾಲಲ್ಲ.
ಹ್ಮ್ ಏನು ಅಣ್ಣನ್ ಗೆಲ್ಬೇಕಾ?
ನೀನ್ ಸಾರಿ ಕೇಳು, ಸೇ ಸಾರಿ.
ಸಾರಿ, ನೀನ್ ನನ್ಗೆ ಹೇಳಿದ್ರೆ ಆ ಅಣ್ಣಂಗ್ ಗೆಲ್ಬೇಕು ನೀನು. ಅಣ್ಣಂಗ್ ಹೇಳ್ಬೇಕು, ನನ್ಗೆ ಏನಕ್ಕೆ ಸಾರಿ ಕೇಳ್ತೀಯ? ಬಿಡು ಅಣ್ಣ ಹೋಗಾಯ್ತು.
ಹೋಗಾಯ್ತು ಹೋಗಾಯ್ತು ಬನ್ನಿ.
ನೆಕ್ಸ್ಟ್ ಟೈಮ್ ಹಂಗೆಲ್ಲ ಮಾಡ್ಬಾರ್ದು.
ಅವರು ಹೋಗ್ಬಿಟ್ ಹಾ ಕಾಣಿಸ್ತವ್ರೆ.
ಗಾಡಿ ಓಡಿಸ್ಕೊಂಡು ಇವಾಗ ಫೈನಲಿ ಚಿಕ್ಕಪೇಟೆಗೆ ಬಂದಿದೀವಿ. ಎಲ್ಲಿ ಇವಳು?
ಎಂತ ಟ್ರಾಫಿಕ್ ಅಂದ್ರೆ ಹೇಳಕ್ಕಾಗ್ದೆ, ತಡ್ಕೊಳಕ್ಕಾಗ್ದೆ.
ನಗಕ್ಕಾಗ್ದೆ ಅಳಕ್ಕಾಗ್ದೆ.
ಅದ್ರಲ್ಲಿ ಬೇರೆ ನಮ್ ಕಾರ್ತಿಕ್ ಅಣ್ಣ ಹೆವಿ ಕಾಟ ಕೊಡ್ತವ್ರೆ. ನೋಡಿ ನೋಡಿ ಹೆಂಗ್ ನೋಡ್ತವ್ರೆ.
ಇವಾಗ ಅಕ್ಕ ಅವ್ರು ಬಂದ್ಮೇಲೆ ಅಪ್ಪಗ್ ಬಟ್ಟೆ ತಗೊಳಕ್ ಹೋಗೋಣ. Let's go. ಹೌದಮ್ಮ, ಇವಾಗ ಅಪ್ಪುಗೆ ಶಾಪಿಂಗ್ ಮಾಡೋದಕ್ಕೆ ಬಂದಿದ್ದೇವೆ. ಅಪ್ಪು ಅಪ್ಪು ನೀನ್ ಹುಡುಗಿ ಹುಡುಗಿ ನೀನ್ ಹುಡುಗಿ ಆಗ್ಬಾರ್ದಾಗಿತ್ತ ಅಪ್ಪು. ಆ ಏನಂತೆ? ಹೇಯ್, ಕೈಯಲ್ಲಿ ಒಂದ್ ಇಕ್ಕೊಂಡವ್ನೆ ಕೊಡ ಇಲ್ಲ, ಅದನ್ನ ಕೊಟ್ಬಿಟ್ಟು ಇದು ಸ್ವೀಟ್ ಕಾರ್ನ್ ಇಸ್ಕೋ. ಇದು ಬೇಕಾ ಸ್ವೀಟ್ ಕಾರ್ನ್ ಬೇಕಾ? ಕೊಡು, ಮಾರ್ಬಿಡ್ರಿ ಸಂಜೋಣ ಇದನ್ನ. ಅಲ್ಲಿ ಅಲ್ಲಿ ಮುಂದೆ ಇರುತ್ತೆ ನಡಿ ನೋಡೋಣ.
ಹೇಳವ, ಮಾತಾಡವ. ಇವಾಗ ಅಪ್ಪುಗೆ
ಇವಾಗ ಅಪ್ಪುಗೆ ಬಟ್ಟೆ ತಗೊಳಕ್ ಬಂದಿದೀವಿ, ನೋಡೋಣ ಯಾರ್ ತಗೊಂತಾರೆ ಅಂತ.
ನೋಡಕ್ಕೆ ಬಂದಿದೆ. ಆತರ ಅಂತ ನೋಡಿ, ಚೆನ್ನಾಯ್ತಲ್ಲ?
ಫಸ್ಟ್ ಬಂದ್ಲಾ? ಚೆನ್ನಾಗಿದೆ. ಅವನ್ ಸೈಜ್ಗೆ ನೋಡಿ. ಅಪ್ಪು ಅಪ್ಪು ಇಲ್ಲಿ ನೋಡು. ಹಾಯ್, ಆಟ ಸಾಮಾನ್ ತಗಸ್ಕೊಬಿಟ್ಟ. ಎಲ್ ಬಂದ್ರು ಆಟ ಸಾಮಾನ್ ಅವನ್ಗೆ.
ಆಫ್ ಮಾಡವ ಇವಳು ಹಿಂಗ್ ಬರ್ತೀನಿ. ಅದೇ ಕಲರ್ ಚೆನ್ನಾಗಿತ್ತಲ್ಲಕ್ಕ.
ಹ್ಮ್
ನೋಡ್ರಿ ಇಲ್ಲ ಅಪ್ಪು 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 ಎಲ್ಲೋದ್ರು ಯಾವ ಪಪ್ಪು ನೋಡಿದ್ರು ಆಟದೇ ಕೆಲ್ಸ.
ಅಪ್ಪು ನೋಡಿದ್ರು ಮಾತಾಡೋದು, ಎಲ್ ಬಂದ್ರು ಆಟ ಸಾಮಾನ್ ತಗೋಬೇಕು ನಮ್ ಸರ್ರು.
ಹಾ ಹಾ ನೋಡ ಅತ್ತೆ ನಿಂಗೇನೋ ಹೇಳ್ತವ್ರೆ. ಏನ
ಅಯ್ಯೋ ಕ್ಯೂಟಿ ಪೈ.
ಈ ತರ ನೋಡ್ತಿದ್ಯಾರೆ.
ಬ್ಯಾಗಿ ಪ್ಯಾಂಟ್ ತರ ತೋರಿಸು, ಇಲ್ಲ ಆ ತರ ತೋರಿಸು. ಲಾಸ್ಟ್ ಒಂದು
ಹ್ಮ್ ಒಂದ್ ಫೋಟೋ ಹಿಡಿ ಹಂಗೆ.
ನಲ್ಲಿ ಒಂದು ಜೊತೆ ಅಪ್ಪಂಗ್ ನೋಡಿದಾರೆ ಡ್ರೆಸ್ ನ ತಗೊಂಡಿದೀವಿ.
ಇವಾಗ ಇದೆರಡು ತಗೊಳ್ತಾ ಇದೀವಿ. ನಂಗೆ ಇದು ತುಂಬಾ ಇಷ್ಟ ಆಯ್ತು ಈ ಕಲರ್. ಆ ಸಜ್ಜು ಅನ್ನೋದು ಇದೇ ಕಲರ್.
ಹ್ಮ್
ಮತ್ತೆ
ಹುಡುಗಿ ಮಗುದು ಇದೆಯಾ? ಗರ್ಲ್ ಬೇಬಿದು ಮಾಡರ್ನ್ ಟೈಪ್.
ನೆಕ್ಸ್ಟ್ ಇವಾಗ ಸಂಜು ಅಣ್ಣ ಅವರ ಅಕ್ಕ ಅವರ ಪಾಪುಗೆ
ಪಾಪುಗೆ ನೋಡ್ತಾ ಇದ್ದಾರೆ, ಇನ್ನು ಬಟ್ಟೆಗಳು ನೋಡ್ತಿದ್ದಾರೆ.
ಇದು ನೋಡಿ ಮೇಡಮ್,
ಹ್ಮ್
ಸಂಜು ಯಾವ್ದು ಚೆನ್ನಾಗಿದ್ಯೋ ಅದನ್ನ ತಗೊಂತಾರೆ.
ಫುಲ್ ಡಿಫ್ರೆಂಟ್.
ತಗೊಂಡು ಚೆಕ್ ಮಾಡ್ತಾ ಇದ್ದಾರೆ.
ಹಂಗೆ ಹಿಂದೆ ಹೋಗಿ ಒಂದ್ ಸ್ವಲ್ಪ ಫೋಟೋ ಹೊಡಿ ನಂಗೆ.
ಅಯ್ಯೋ ನೋಡಿ, ಇದು ಚೆನ್ನಾಗಿದೆ.
ಹಾ
ಅಚ್ಚಕ್ಕನ್ ಮಾತ್ರ ಎಲ್ಲಾ ಡ್ರೆಸ್ಗಳು ತುಂಬಾ ಇಷ್ಟ ಆಗ್ತಿದೆ. ಯಾವ್ದ್ ತಗೋಬೇಕು ಯಾವ್ದ್ ತಗೋಬಾರ್ದು ಅಂತಾನೆ ಗೊತ್ತಾಗ್ತಿಲ್ಲ ಅಚ್ಚಕ್ಕಾಗೆ.
ಇದು ಇಷ್ಟ ಆಯ್ತು, ಅದಿಷ್ಟ ಆಯ್ತು. ಇವಾಗ ನೋಡಿದ್ರೆ ಇದಿಷ್ಟ ಆಯ್ತೈತೆ.
ಅಕ್ಕ ಫುಲ್ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ.
ಇದು ಚೆನ್ನಾಗೈತೆ.
ವಾ ನೋಡಿ ನೋಡಿ, ಅಪ್ಪಗೆಲ್ಲಾ ಬಟ್ಟೆನೂ ಕೊಡ್ಸ್ಬಿಡ್ತಾರೆ ಇವತ್ತೇ.
ಇದಾ ಚೆನ್ನಾಗೈತೆ ನೋಡಿ. ಸುದೀಪ್ ಸರ್ ತರ ಕಾಣ್ತಾನ
ಕ್ಯೂಟ್ ಕ್ಯೂಟ್ ಅಂತೂ ಯಾವ ಪಾಪು ನೋಡಿದ್ರು ಖುಷಿಯಾಗಿ ಹೋಗಿ ಆಟ ಆಡ್ತಾನೆ ನೋಡಿ. ಅವನೇ ಒಂದು ಪಾಪು, ಎಲ್ಲಾನು ಪಾಪು ಪಾಪು ಅಂತ ಕರೀತಾನೆ. ಈಗ ಸಂಜು ಅಣ್ಣವ್ರ ಅಕ್ಕನ್ ಪಾಪುಗೆ ಬಟ್ಟೆ ತಗೊಂತಿದೀವಿ. ಕ್ಯೂಟ್ ಕ್ಯೂಟ್ ಆಗಿದೆ ನೋಡಿ
ಅಪ್ಪು ಹುಡುಗಿ ಬಿಡ್ಬಾರ್ದಾಗಿತ್ತ
ಅಲ್ವಾ ಅಕ್ಕ? ಇದೊಂದ್ ಜೊತೆ, ಸೊ ಇದೊಂದ್ ಜೊತೆ, ಇದೊಂದ್ ಜೊತೆ ತಗೊಂಡಿದೀವಿ. ಮೂರ್ ಜೊತೆ ತಗೊಂಡಿದೀವಿ.
ಇದೊಂದು ಅದೊಂದು
ಅದೊಂದು ಟೋಟಲ್ ಮೂರ್ ಜೊತೆ ಅಣ್ಣ.
ಇನ್ನೊಂದು ಜೊತೆ ಯಾವುದು?
ಇದೊಂದ್
ಅವಾಗ ಏನ್ ಮಾಡ್ಬೇಕು?
ಕ್ಯೂಟ್ ಕ್ಯೂಟ್ ಆಗಿರೋ ಫ್ರಾಕ್ಸ್ ಎಲ್ಲ ತೋರಿಸ್ತಿದ್ದಾರೆ,
ಪಿಂಕ್ ಕೊಡ್ಸಿದಾರಲ್ಲ, ಇದು ಚೆನ್ನಾಗೈತೆ, ಬಟ್ ಇದು ಕ್ಯೂಟ್ ಆಗೈತೆ.
ನೋಡ್ತಿದ್ದಾರೆ. ಇದಿಷ್ಟ ನಮ್ಮ ಅಚ್ಚ ಅಕ್ಕಂಗ್ ತುಂಬಾ ಇಷ್ಟ ಆಗಿದೆ ಇದು. ಜಾನು ಅಕ್ಕಗೂ ಇಷ್ಟ ಆಗಿದೆ. ಯಾರ್ ತಗೊಂತಾರೆ ನೋಡ್ಬೇಕು.
ವಾವ್, ಅಪ್ಪು ಹುಡುಗಿ ಬಿಡ್ಬಾರ್ದಾಗಿತ್ತೇನು?
ಅಚ್ಚು ಅಕ್ಕಗೆ ಅಪ್ಪು ಹುಡುಗಿಯಾಗಿ ಹುಟ್ಟಬೇಕಿತ್ತಂತೆ. ಅಚ್ಚು ಅಕ್ಕ ಫೈನಲ್ಲಿ ಅಚ್ಚು ಅಕ್ಕ ಇಷ್ಟಪಟ್ಟಿದ್ದೆ ತಗೊಂತಿದೀವಿ. Yellow colour.
ಅದೇ ಹೇಳಿದೀನಿ ಅವನಿಗೆ.
ಎಲ್ಲರೂ ಕಾಯ್ತವ್ರೆ ಹೆಣ್ಪಾಪುಗೋಸ್ಕರ. ಡಾರ್ಲಿಂಗ್ ಬೇಕು ಅಂತ ಹೇಳ್ತವನಕ್ಕ. ಮೊನ್ನೆ ನಾನ್ ವರ್ಷ ಕೇಳ್ದಾಗ್ಲೂ ಹಂಗೆ ಅಂದ. ಎಲ್ಲೋದವನು? ಚಿನೆ ಚಿನೆ ನಿಂಗ್ ನೋಡಿಲ್ಲಿ ಮಚ್ಚ ಬೇಕಾ ಡಾರ್ಲಿಂಗ್ ಬೇಕಾ? ಡಾರ್ಲಿಂಗ್ ಬೇಕಾ? ಜೋರಾಗಿ ಹೇಳು. ಡಾರ್ಲಿಂಗ್ ಬೇಕಾ? ನೋಡಿ ಅಪ್ಪುಗೆ ಮಚ್ಚ ಬೇಕಾ ಡಾರ್ಲಿಂಗ್ ಬೇಕಾ ಅಂದ್ರೆ ಡಾರ್ಲಿಂಗ್ ಬೇಕು ಅಂತಾನೆ.
ಆರು.
Six thousand
PhonePe.
Total guys six thousand three hundred ಆಯ್ತು.
ನಾಲ್ಕ್ ಜೊತೆ ಬಟ್ಟೆಗೆ.
ಯಾರು?
ಅಕ್ಕ ಅಚ್ಚು ಅಕ್ಕ ಅಚ್ಚು ಅಕ್ಕ ಸೆಲೆಕ್ಷನ್, ಅಚ್ಚು ಅಕ್ಕಂದು ಸೆಲೆಕ್ಷನ್. ಇವ್ರಿಬ್ರು ಯಾವಾಗ್ಲೂ ಕಿತ್ತಾಡ್ತಿರ್ತಾರೆ, ಬೆಸ್ಟ್ ಫ್ರೆಂಡ್ ಅಂತಾರೆ, ದಿನ ಕಿತ್ತಾಡ್ತಿರ್ತಾರೆ. ಮ್ಯಾಚ್ ಮ್ಯಾಚಿಂಗ್ ಹಾಕೋ ಬಂದ್ಬಿಟ್ಟವ್ರು ನೋಡಿ ಇಬ್ರುನು. ನೋಡಿ ಯಾವಾಗ್ಲೂ ಕಿತ್ಲಾಡ್ತಿರ್ತಾರೆ. ಆ
ನಿಂಗೆ ಸ್ವೀಟ್ ಕಾರ್ನ್ ಕೊಡ್ತೀಯ ನೋಡಿ, ನಿನಗೂ ಕೊಡ್ತೀಯ.
ಸ್ವೀಟ್ ಕಾರ್ನ್ ನೋಡ್ರೆ ಸಾಕು, ಸ್ವೀಟ್ ಕಾರ್ನ್ ತಿನ್ಬೇಕು. ಅದಕ್ಕೆ ಮತ್ತೆ ಕರ್ಕೊ ಬಂದವನೆ, ಹಠ ಮಾಡಿ ಕರ್ಕೊ ಬಂದವನೆ ಸ್ವೀಟ್ ಕಾರ್ನ್ ಕೊಡ್ಸಿ ಅಂತ ತಗೊಂತಿದ್ದಾನೆ ನೋಡಿ. ಏನ್ ಲವ್ ಅವ್ರ ಚಿಕ್ಕಿ ಮೇಲೆ. ಯಾರು ಇಲ್ಲಿ ಇಲ್ದೆ ಹೋಗ್ಲಿ, ಅಚ್ಚು ಅಚ್ಚು ಇರ್ಬೇಕು
ಆಗಿದೆ ಆಗಿದೆ
ನೋಡಿ. ಫೈನಲಿ ತಗೋಬಿಟ್ಟೆ.
ಗೈಸ್. ಇವಾಗ ವಿಧಾನಸೌಧ ಹತ್ರ ಇದೀವಿ. ಫ್ರಂಟ್ ಬ್ಯಾಕ್ ಸೈಡ್ ಸಕ್ಕತ್ತಾಗಿತ್ತು. ಆರೆಂಜು ಎಷ್ಟು ಚೆನ್ನಾಗಿದೆ ನೋಡಿ. ವಾವ್, ಲೈಟಿಂಗ್ ಸಖತ್ತಾಗೈತಲ್ಲ.
ಎಷ್ಟು ಚೆನ್ನಾಗಿದೆ ಯಪ್ಪ.
ಪ್ಯಾಲೇಸ್ ನೋಡೋ ತರ ಫೀಲ್ ಆಗ್ತೈತೆ ನನಗೆ ಅಲ್ಲ ಕಾರ್ತಿ? ವಾವ್, ಚೌಕ ಮೂವಿ ಅಲ್ಲೇ ಅಲ್ವಾ ಮಾ- ಮಾಡಿದ್ದು?
ಹ್ಮ್, ಗಜ ಮೂವಿನೂ ಇಲ್ಲೇ ಮಾಡಿರೋದು.
ಹ್ಮ್ ಎಂತ ಚಂದ ನಮ್ಮ ಬೆಂಗಳೂರು ಸೂಪರ್
ನೋಡಕ್ ಎರಡು ಕಣ್ ಸಾಲ್ದು.
ಅಲ್ಲ? So cute. ಈ ಶಿವಾಜಿ ನಗರಗೆ ಬಂದಿದೀವಿ. ಇದೇನೋ ಏನೋ ತಗೊಳಕ್ ಬಂದಿದ್ದಾರೆ, ಫಿಶ್ ತಗೊಳಕ್ ಬಂದಿದ್ದಾರೆ.
ಅಯ್ಯೋ, ನಂಗ್ ಬೇಡ.
ಹೋಗೋಣ ಬನ್ನಿ, let's go.
Sanju ಅಣ್ಣ ಫಿಶ್ ಟ್ಯಾಂಕ್ಗೆ ಫಿಶ್ ತಗೋಬೇಕು ಅಂತೆ, ಅದಕ್ಕೆ ಬಂದಿದೀವಿ ನೋಡಿ.
ಡಾಗ್ಸ್ ಇದೆ ನೋಡಿ ಗೈಸ್.
ಡಾಗ್ಸ್ ಇದೆ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ.
ಅಲ್ಲಿ ಕ್ಯಾಟ್. ವಾವ್, ಕಿಟನ್. ಸಂಜೋಣ ಇವಾಗ ಫಿಶ್ ತಗೋತವ್ರೆ.
ಫ್ಲವರ್
ಫ್ಲವರ್ ಏನ ಯಾವ್ದಾಕ ಕೊಡು ಹೇಳ್ತೀನಿ.
ಫ್ಲವರಮ್, ಅಯ್ಯೋ ಫ್ಲವರ್ ಮೀನ್ ತಗೊಂತ ಇದೀವಿ. ತೋರ್ಸು. ಹಾ, ಇದು ಫುಡ್ ತಗೊಬೇಕು.
ಇದು ನೋಡಿ, ಒಂದೇ ಬಿಡ್ಬೇಕಾ ಇದು? ನಾನ್ನೂರು ರೂಪಾಯಿ ಇದೆ.
ಫುಡ್ ಫ್ಲವರ್ ಅಂದು.
ಇದು ಐನೂರು ರೂಪಾಯಿ.
ಅಯ್ಯೋ,
ಎಷ್ಟು ಕ್ಯೂಟ್.
ಯಾಕೆ ಎಲ್ಲ ಡಲ್ ಆಗಿದೆ? ಅವನ್ನ ಕೂಡ ಹಾಕಿದಾರಲ್ಲ, ಎಷ್ಟು ಕ್ಯೂಟ್ ಆಗಿದೆ ನೋಡು.
ಒಂಥರ ಕ್ಯೂಟ್ ಆಗೋಯ್ತು.
ಇರೋ,
ನೋಡು ಮೂತಿ ನೋಡು.
same to same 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 but different.
ಇಲ್ಲಿ ನೋಡು, ಇಲ್ಲಿ ನೋಡು.
ಅದೇ ನೀ ಹಂಗೆ ಮನ್ಸ ಅನ್ಕೋತಾ ಇರ್ತೀಯ, ಮೂರ್ ತಾರೀಕು ಪರಿಸ್ಥಿತಿ ನೋಡೋದ್ ಮಾರ್ಗ ಬರುತ್ತೆ.
ಅಯ್ಯೋ, ಇದು ಕ್ಯೂಟ್ ಆಗೋಯ್ತು ಕಣೆ.
ನಾನ್ ತಗೊಂಡೋಗ್ಬಿಟ್ಟು.
ಇದನ್ನ ನೋಡಿದ್ರೆ ನನ್ ಚಾರ್ಲಿ ನೆನ್ಪಾಯ್ತವನೆ.
ಹೌದು, ಸಖತ್ ಕ್ಯೂಟ್ ಆಗೈತಲ್ಲ. ಅಯ್ಯೋ,
ನೀನ್ ತಗೊಂಡಾಯ್ತಾ?
ಫೋನ್ ಎಲ್ಲಿ? ಹ್ಯಾಮ್ಸ್ಟರ್ಸ್ ನೋಡಿ,
ಕ್ಯೂಟ್ ಆಗಿದೆ.
ಅಷ್ಟು ನಾನು ಇದನ್ನೇ ತಗೊಬಂದ್ ಕೊಡಿ ಕೊಡಿ ಅಂತ ಹೇಳ್ತಾ ಇದೆ ತುಂಬಾ ದಿನದಿಂದ. ನಮ್ಮ ಮನೆ ಹೊಲ ಹಬ್ಬಕ್ಕಂತ ಲಕ್ಕಿ ಬಾಯಿ ಒಂದೇ ಬಾಯಿ.
ಹಾ,
ಏ ಬೀಳಿಸ್ಬಾರ್ದು ಕಣೆ ಸುಮ್ಮನೆ.
ಹೋಗೋಣ ನಡೀರಿ.
ನಡಿ ಹೋಗೋಣ. ನೋಡಿ ಎಲ್ಲಾ ತರ ಪಕ್ಷಿಗಳು, ಬುಟ್ಟಿಗಳು. ಹಾ ಅಕ್ಕ, ಬಂದೆ ಬಂದೆ. ನೋಡಿ ನಾಯಿ ಮರಿಗಳು, ಸಿಡ್ಸು ಎಲ್ಲ ಎಲ್ಲ ಬಿಡ್ಸಿದೆ.
ಇಲ್ಲೊಂದು ಸ್ಪೆಷಲ್ ಗಿಳಿ ನೋಡಿದೆ ನಾನು.
ಹಾ
ಇದೊಂದು ಸ್ಪೆಷಲ್ ಗಿಳಿ ನೋಡಿ.
ಹಾ, ಅವರೇ ಅವರೇ ನೋಡಿ ಬಿಳಿ ಇಲಿಗಳು.
ಇವಾಗ ಇಲ್ಲ, ಇಲ್ಲಿ ಶಿವಾಜಿನಗರಲ್ಲಿ ಅಕ್ಸೆಸರೀಸ್ ನೋಡ್ತಾ ಇದೀವಿ ಅಲ್ಲ. ನಂಗೆ ಜುಮ್ಕಾ ತುಂಬಾ ಇಷ್ಟ ಆಯ್ತು. ತಗೋ ಅದು ಅಣ್ಣಂಗೆ ಹೇಳು. ನಮ್ಮ ಅಕ್ಕ ಇಡ್ತಾ ಇಲ್ಲ ನೋಡಿ, ನಂಗೆ ತುಂಬಾ ಇಷ್ಟ. ನಂಗೆ ಜುಮ್ಕಾಸ್ ಅಂದ್ರೆ ಕ್ರೇಜ್ ಜಾಸ್ತಿ ನಂಗೆ. ಎಲ್ಲ ಹೋದ್ರು ಜುಮ್ಕಾಸ್ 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 ಅಂತ ಇರ್ತಾರೆ. ಜುಮ್ಕಾ ಇಸ್ಕೊಂಡ್ಬಿಟ್ಟೆ, ನಮ್ಮ ಅಕ್ಕ ಕೊಡಿಸ್ಕೊಟ್ಲು. ತೋರ್ಸು ಅಕ್ಕ ನಿಂದು. ನೋಡಿ ನಮ್ಮ ಅಕ್ಕ ಇದ್ ತಗೊಂಡವಳೆ. ರೋಶ್ನಿ ನಿನ್ ತೋರ್ಸು. ಅಣ್ಣ ಎಷ್ಟಾಯ್ತು ಫೋನ್ ಇಲ್ಲಿ? ರೋಶ್ನಿ ಇದ್ ತಗೊಂಡವಳೆ. ಇರುವ. ಹಾ ಹ್ಮ್ ಚೆನ್ನಾಗೈತೆ ಬಿಡು. ಹ್ಮ್
ಆ ಡ್ರೆಸ್ ಅಕ್ಕನೇ ಹೇಳಿದ್ದು ಮ್ಯಾಚ್ ಆಗುತ್ತೆ.
ಹಾ ನಾನಿದು ಮನೆಗೆ ಹೋಗಿ ತೋರಿಸ್ತೀನಿ ಇರಿ. ಇವಾಗ
ನಮ್ಮ ಅಕ್ಕ ಸ್ಪೆಷಲ್ ಗಿಫ್ಟ್ ಹೇಳ್ತಾರೆ, ಸೊ ಅದಕ್ಕೆ ಮನೆಗೆ ಹೋಗಿ ತೋರಿಸ್ತಾರೆ.
Let's go. ನಾನು ಒಂದ್ ಜುಮ್ಕಾ ಒಂದು ಪೆಂಡೆಂಟ್ ತಗೊಂಡೆ. ಇವಳು ಎರಡು ಜುಮ್ಕಾ ಮತ್ತೆ ಇದ್ ತಗೊಂಡ್ಲು. ರೋಶ್ನಿ ಒಂದು ಇಯರಿಂಗ್ ಮತ್ತೆ ಪೆಂಡೆಂಟ್ ತಗೊಂಡ್ಲು. ಅಷ್ಟೇ. ಇವಾಗ ಪೇ ಮಾಡಿ ಹೋಗೋಣ ಮನೆಗೆ. ಇಷ್ಟ್ ಚೆನ್ನಾಗಿದೆ ನೋಡಿ. ಎರಡು ಎರಡು. ಹಾ ಜುಮ್ಕಾ ಚೆನ್ನಾಗಿದೆ ನೋಡಿ.
Three earrings है, three chain है, ಸಿಕ್ಸ್ ಹಂಡ್ರೆಡ್.
ಹ್ಮ್ ಇವಾಗ ಎಲ್ಲ ತಗೊಂಡಾಯ್ತು, ಫಿಶಸ್ ಎಲ್ಲ ತಗೊಂಡಾಯ್ತು.
ನಾವ್ ಅಲ್ಲಿ ಹೋಗಿ ಅಲ್ಲಿ ಬಟ್ಟೆ ಎಲ್ಲ ಎತ್ಕೊಂಡು ಮನೆಗ್ ಬರ್ಬೇಕು.
ಇವಾಗ ಮನೆಗೆ ಗೋಯಿಂಗ್. ಬಾಯ್ ಬಾಯ್ ಬಾಯ್. ಮನೆಗೆ ಹೋಗಿ ವಿಡಿಯೋನ ಎಂಡ್ ಮಾಡೋದು. ಮನೆಗೆ ಬಂದ್ವಿ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಯಾವ್ದು ಬೇಕು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then keep watching. Love you all. Take care. Bye bye.